ಕುರ್ಚಿಯ ರೇಸ್ನಲ್ಲಿ ಇದ್ರು, ನಾನು ಸಿಎಂ ಆಗ್ಬೇಕು ಅನ್ನುವಂತಹ ಆಕಾಂಕ್ಷೆಯಲ್ಲೂ ಅನೇಕ ಜನ ಇದ್ರು. ಆದ್ರೆ ಅದರಲ್ಲಿ ಅನೇಕರಿಗೆ ನಿರಾಸೆಯಾಗಿದೆ. ಮುರುಗೇಶ್ ನಿರಾಣಿಗೆ ಈ ವಿಚಾರದಲ್ಲಿ ನಿರಾಸೆಯಾಗಿದೆ. ಬೆಲ್ಲದ್ಗೆ ಸಿಎಂ ಕುರ್ಚಿಯ ಕಹಿ ಸಿಕ್ಕಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಸೈಲೆಂಟ್ ಆದ್ರು. ಬಿಎಸ್ವೈ ವಿರೋಧಿಗಳಿಗೂ ಕೂಡ ಟೆನ್ಷನ್ ಶುರುವಾಯ್ತು. ಬೊಮ್ಮಾಯಿ ಆಯ್ಕೆ ಬಗ್ಗೆ ಹಾಗಾದ್ರೆ ಯಾರ್ಯಾರು ಏನೇನು ಹೇಳಿದ್ರು ನೋಡೋಣ.
ಸಂದರ್ಭದ ಶ್ರೀ Basavaraj Bommai ಅವರು ಇವತ್ತು ನಮ್ಮ ಕರ್ನಾಟಕದ ಅತ್ಯಂತ ಅನುಭವಿ, ಅತ್ಯಂತ ಬುದ್ಧಿವಂತ, ಅತ್ಯಂತ ತರ್ಕಶೀಲ ಹಾಗೂ ಈ ಸಂದರ್ಭದ ರಾಜಕೀಯದ ವಾತಾವರಣದಲ್ಲಿ ಪಕ್ಷವನ್ನು ಅತ್ಯಂತ ಸಮರ್ಥವಾಗಿ ಎಲ್ಲರನ್ನೂ ಕೂಡಿಸಿಕೊಂಡು ಮುಂದೆ ಹೋಗಾಕ ಶಕ್ತಿ ಇರುವಂತ, ಯುಕ್ತಿ ಇರುವಂತ, ಅನುಭವ ಇರುವಂತ ಉತ್ತಮ ನಾಯಕರು. ನನಗೆ ವೈಯಕ್ತಿಕವಾಗಿ ಭಾಳ ಅಂದ್ರೆ ಭಾಳ ಆತ್ಮೀಯರು. ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಹೊಸ ನಾಯಕರಾಗಿ, ಹೊಸ ಮುಖ್ಯಮಂತ್ರಿಗಳಾಗಿ ಪದಗ್ರಹಣ ಮಾಡ್ತಾರನ್ನೋದು ನಮ್ಗೆಲ್ಲರಿಗೂ ಭಾಳ ಅಂದ್ರೆ ಭಾಳ ಸಂತೋಷದ ವಿಚಾರ. ನನಗೆ ಸಂಪೂರ್ಣ ಭರವಸೆ ಐತಿ, ಅವರು ಭಾರತೀಯ ಜನತಾ ಪಕ್ಷಕ್ಕೆ ಕರ್ನಾಟಕದಲ್ಲಿ ಒಂದು ಹೊಸ ರೂಪ, ಹೊಸ ಚೇತನ ಕೊಟ್ಟು 23ರ ಎಲೆಕ್ಷನ್ದಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಸ್ವಂತ ಶಕ್ತಿಯ ಮೇಲೆ, ದೊಡ್ಡ ಬಹುಮತದ ಮೇಲೆ ಮತ್ತೆ ಆಡಳಿತಕ್ಕೆ ಬರುವಂತ ಉತ್ತಮ, ಜನ ಮೆಚ್ಚುವಂತ ಆಡಳಿತ ಅವ್ರು ಮಾಡ್ತಾರ. ಶ್ರೀ Basavaraj Bommai ಅವರು ಇವತ್ತು ನಮ್ಮ ಕರ್ನಾಟಕದ ಅತ್ಯಂತ ಅನುಭವಿ, ಅತ್ಯಂತ ಬುದ್ಧಿವಂತ, ಅತ್ಯಂತ ತರ್ಕಶೀಲ ಹಾಗೂ ಈ ಸಂದರ್ಭದ ರಾಜಕೀಯದ ವಾತಾವರಣದಲ್ಲಿ ಪಕ್ಷವನ್ನು ಅತ್ಯಂತ ಸಮರ್ಥವಾಗಿ ಎಲ್ಲರನ್ನೂ ಕೂಡಿಸಿಕೊಂಡು ಮುಂದೆ ಹೋಗಾಕ ಶಕ್ತಿ ಇರುವಂತ, ಯುಕ್ತಿ ಇರುವಂತ, ಅನುಭವ ಇರುವಂತ ಉತ್ತಮ ನಾಯಕರು. ನನಗೆ ವೈಯಕ್ತಿಕವಾಗಿ ಭಾಳ ಅಂದ್ರೆ ಭಾಳ ಆತ್ಮೀಯರು. ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಹೊಸ ನಾಯಕರಾಗಿ, ಹೊಸ ಮುಖ್ಯಮಂತ್ರಿಗಳಾಗಿ ಪದಗ್ರಹಣ ಮಾಡ್ತಾರನ್ನೋದು ನಮ್ಗೆಲ್ಲರಿಗೂ ಭಾಳ ಅಂದ್ರೆ ಭಾಳ ಸಂತೋಷದ ವಿಚಾರ. ನನಗೆ ಸಂಪೂರ್ಣ ಭರವಸೆ ಐತಿ, ಅವರು ಭಾರತೀಯ ಜನತಾ ಪಕ್ಷಕ್ಕೆ ಕರ್ನಾಟಕದಲ್ಲಿ ಒಂದು ಹೊಸ ರೂಪ, ಹೊಸ ಚೇತನ ಕೊಟ್ಟು 23ರ ಎಲೆಕ್ಷನ್ದಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಸ್ವಂತ ಶಕ್ತಿಯ ಮೇಲೆ ದೊಡ್ಡ ಬಹುಮತದ ಮೇಲೆ ಮತ್ತೆ ಆಡಳಿತಕ್ಕೆ ಬರುವಂತ ಉತ್ತಮ ಜನ ಮೆಚ್ಚುವಂತ ಆಡಳಿತ ಅವ್ರು ಮಾಡ್ತಾರ. ಶ್ರೀ Basavaraj Bommai ಅವರು ಇವತ್ತು ನಮ್ಮ ಕರ್ನಾಟಕದ
ನಮ್ಮ ಜೊತೆ ಮಾಜಿ DCM ಆಗಿರ್ತಕ್ಕಂಥ ಡಾಕ್ಟರ್ ಅಶ್ವಥ್ ನಾರಾಯಣ ಸರ್, ನೂತನ ಸಿಎಂಗೆ ತಾವು ಏನ್ ಹೇಳಕ್ ಇಚ್ಛೆ ಪಡ್ತೀರಾ?
ನಮ್ಮ ಭಾಳಷ್ಟು ಅನುಭವ ಇರುವಂಥವರು ಆಡಳಿತದಲ್ಲಿ, ಮತ್ತು ಅವ್ರ ತಂದೆಯವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಗಿದ್ದರು. ಅವರು ಏನು ನೀರಾವರಿ ಸಚಿವರಾಗಿ, ಗೃಹ ಸಚಿವರಾಗಿ ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ಅವ್ರಿಗೆ ಅವಕಾಶ ಸಿಕ್ಕಿರೋದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅವರ ಒಂದು ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಉತ್ತಮ ಆಡಳಿತ ಕೊಡಲಿ, ನಮ್ಮ ನಾಡು ಇಡೀ ದೇಶದಲ್ಲಿ ಉತ್ತಮವಾದಂಥ ಒಂದು ರಾಜ್ಯವಾಗಿ ಅಭಿವೃದ್ಧಿಯನ್ನು ಹೊಂದಬೇಕು. ಇಡೀ ವಿಶ್ವ ಮಟ್ಟದಲ್ಲಿ ಒಂದು ಅಭಿವೃದ್ಧಿ ಕಾಣುವಂಥದ್ದು ಸರಿಸಮಾನವಾಗಿ ಯಾವ ದೇಶಕ್ಕೂ ಕಮ್ಮಿಲ್ಲದೆ ಮಿಗಿಲಾಗಿ ಇರುವಂಥ ರೀತಿಯಲ್ಲಿ ಆಡಳಿತ ಬರಲಿ ಅಂತ.
ಸರ್, BS ಯಡಿಯೂರಪ್ಪನವರ ಕೈ ಮೇಲೆ ಆಯ್ತು, ಯಾಕಂದ್ರೆ Basavaraj Bommai ಅವರು BS ಯಡಿಯೂರಪ್ಪನವರ ಕ್ಯಾಂಡಿಡೇಟ್ ಅಂತ ಹೇಳಲಾಗ್ತಿದೆ ಸರ್.
ಒಟ್ಟು ಪಕ್ಷದ ನಾಯಕರು ಯಾರು ಕೈ ಮೇಲೂ ಯಾರು ಕೈ ಕೆಮ್ಮೆ ಅಂತ ಏನಿಲ್ಲ. ನಮ್ಮ ಪಕ್ಷದಲ್ಲಿ ನಮ್ಮ ಯಡಿಯೂರಪ್ಪನವರ ನಾಯಕತ್ವದಲ್ಲಿ ಇವತ್ತು ಪಕ್ಷ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ, ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಬೆಳೆದಿದೆ. ಅದೇ ದಾರಿಯಲ್ಲಿ ಇವತ್ತು ಸನ್ಮಾನ್ಯ
ಸರ್, DCMಗಳೇನಾದ್ರೂ ಘೋಷಣೆ ಮಾಡಿದ್ರ ಸರ್?
ಇಲ್ಲ, ಅದು ಇನ್ನ ಮುಂದಿನ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ನಿಶ್ಚಯ ಮಾಡೋಂಥದ್ದಾಗುತ್ತೆ.
ಡಾಕ್ಟರ್ ಅಶ್ವಥ್ ನಾರಾಯಣ ಮತ್ತೆ DCM ಆಗ್ತಾರಾ?
ಅದು ಪಕ್ಷಕ್ಕೆ ಬಿಟ್ಟಿರೋಂಥ ನಿರ್ಣಯ, ನಾವ್ಯಾರು ಹೇಳೋಕ್ಕಾಗಲ್ಲ. ಪಕ್ಷ ಏನು ನಿಶ್ಚಯ ಮಾಡ್ತಾನೆ, ಮುಖ್ಯಮಂತ್ರಿ ಏನು ಮಾಡ್ತಾರೆ ಅದಾಗುತ್ತೆ.
ನಿಮಗೆ ಪಕ್ಷದ ಮೇಲೆ ವಿಶ್ವಾಸ ಇದೆಯಾ
ನೂರಕ್ಕೆ ನೂರು, ನೂರಕ್ಕೆ ನೂರು, ನೂರಕ್ಕೆ ನೂರು ಎಲ್ಲವನ್ನು ಪಕ್ಷಕ್ಕೇ ಅರ್ಪಣೆ ಮಾಡೋಂಥದ್ದು, ಎಲ್ಲವೂ ಪಕ್ಷವೇ ಕೊಟ್ಟಿರುವಂಥದ್ದು, ನಮ್ಮ ಜನತೆ ಕೊಟ್ಟಿರುವಂಥದ್ದು.
ಸರ್? ಸರ್, ಆಂತರಿಕ ಭಿನ್ನಾಭಿಪ್ರಾಯ, ಮೂರನೇ ಕೋವಿಡ್ ಅಲೆ, ವಿಧಾನ ಪರಿಷತ್ ಮುಂಬರತಕ್ಕ ಚುನಾವಣೆಗಳು, BBMP ಚುನಾವಣೆಗಳು, ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳು, ಇವೆಲ್ಲವೂ ಕೂಡ ಈ ಹೊಸ ಸಿಎಂಗೆ ಎಲ್ಲೊಂದ್ ಕಡೆ ಸವಾಲಲ್ವಾ ಸರ್?
ಖಂಡಿತ ಇಲ್ಲ. ಈಗಾಗಲೇ ಒಂದನೇ ಅಲೆ, ಎರಡನೇ ಅಲೆ ನಿರ್ವಹಿಸಿರೋದ್ರಿಂದ ಏನೇ ಸವಾಲಿದ್ರು ಅದನ್ನು ಬಗೆಹರಿಸ್ಕೊಂಡು ಉತ್ತಮವಾಗಿ ನಿರ್ವಹಣೆ ಮಾಡುವಂಥದ್ದಾಗುತ್ತೆ.
ಸರ್, ಪ್ರಮಾಣ ವಚನ ಕಾರ್ಯಕ್ರಮ ಯಾವಾಗ ನಡೆಯುತ್ತೆ ಸರ್?
ನಾಳೆ ನಡೆಯುವಂಥದ್ದಿದೆ.
ಸಮಯ ಫಿಕ್ಸ್ ಆಗಿದೆ ಸರ್?
ಸಮಯ ಈಗ ನೋಡ್ಬೇಕು, ಈಗ ಗವರ್ನರ್ ಅವ್ರ ಹತ್ರ ಹೋಗ್ತಿರೋಂಥದ್ದು, ಅಲ್ಲಿ ಸಮಯ ನಿಗದಿ ಆಗುವಂಥದ್ದು.
ಸರ್, ಗವರ್ನರ್ ಜೊತೆ ಗವರ್ನರ್ನ ಭೇಟಿಯಾಗಲಿಕ್ಕೆ ನೂತನ ಸಿಎಂ ಹಾಗೂ ತಾವು ಹೋಗ್ತಿದ್ದೀರಾ ಸರ್?
ಹೌದು ಹೌದು ಹೌದು, ಈಗೆಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ, ಎಲ್ಲರೂ ಹೋಗಿ ಅವ್ರನ್ನ ಭೇಟಿ ಆಗುವಂಥದ್ದಾಗುತ್ತೆ.
ಇವಿಷ್ಟು ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ಅಭಿಪ್ರಾಯ. ಒಟ್ಟಾರೆ ಪಕ್ಷದ ಮೇಲೆ ವಿಶ್ವಾಸ ಇದೆ, ಮತ್ತೆ DCM ಮಾಡುವ ಅವಕಾಶ ಕೊಡುವ ವಿಶ್ವಾಸ ಇದೆ ಎಂಬ ಮಾತನ್ನು ಕೂಡ ಹೇಳಿದ್ರು. ನಮ್ಮ ಜೊತೆ
Basavaraj Bommai ಶಾಸಕಾಂಗ ಪಕ್ಷದ ನಾಯಕರಾಗಿ ಏನು ಶಾಸಕರು ಆಯ್ಕೆಯನ್ನು ಮಾಡಿದ್ದಾರೆ, ಅವರಿಗೆ ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತೇನೆ. ಸರ್, ಬೊಮ್ಮಾಯಿ ಕ್ಯಾಬಿನೆಟ್ ಅಲ್ಲಿ DCM ಆಗ್ತಾರಾ ಶ್ರೀರಾಮುಲು ಅವರು? ಸರ್, ಶ್ರೀರಾಮುಲು DCM ಆಗ್ತಾರಾ ಸರ್? ಸರ್.
ನನ್ನ Basavaraj Bommai ಶಾಸಕಾಂಗ ಪಕ್ಷದ ನಾಯಕರಾಗಿ ಏನು ಶಾಸಕರು ಆಯ್ಕೆಯನ್ನು ಮಾಡಿದ್ದಾರೆ, ಅವರಿಗೆ ಅಭಿನಂದನೆ ಕೂಡ ನಾನು ಸಲ್ಲಿಸ್ತೇನೆ. ಬೊಮ್ಮಾಯಿ ಕ್ಯಾಬಿನೆಟ್ ಅಲ್ಲಿ DCM ಆಗ್ತಾರಾ ಶ್ರೀರಾಮುಲು ಅವರು? ಸರ್, ಶ್ರೀರಾಮುಲು DCM ಆಗ್ತಾರಾ ಸರ್? ಸರ್.
ನಮ್ಮ ಜೊತೆ ಮಾಜಿ DCM ಆಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಇದ್ದಾರೆ. ಸರ್, ಈ ಸಂದರ್ಭದಲ್ಲಿ ನಿಮ್ಮ ಆತ್ಮೀಯ ಸ್ನೇಹಿತ Basavaraj Bommai ಅವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇವತ್ತು ನನ್ನ ಆತ್ಮೀಯ ಗೆಳೆಯರು ಇವತ್ತು ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಅತ್ಯಂತ ಸಂತೋಷ ಮತ್ತು ಖುಷಿ ತಂದಿದೆ. ಅವ್ರು ಮುಂದಿನ ದಿನಮಾನದಲ್ಲಿ ಯಶಸ್ವಿ ನಾಯಕರಾಗಿ ಹೊರಗೊಂಬ್ತಾರೆ.
ಲಕ್ಷ್ಮಣ್ ಸವದಿ ಅವರು Basavaraj Bommai ಅವರ ಸಂಪುಟದಲ್ಲಿ ಇರ್ತಾರಾ?
ಅದು ಹೈಕಮಾಂಡ್ ಡಿಸಿಷನ್ ಆಗುತ್ತೆ.
ಮತ್ತೆ DCM ಆಗ್ತೀರಾ?
ಅತ್ಯಂತ ಖುಷಿ ಕೊಟ್ಟಿದೆ. ನನ್ನ ಒಬ್ಬ ಸ್ನೇಹಿತ ಇವತ್ತು ಮುಖ್ಯಮಂತ್ರಿ ಆಗಿರ್ತಕ್ಕಂಥದಕ್ಕೂ ನಮಗೆಲ್ರಿಗೂ ಬಹಳ ದೊಡ್ಡ ಖುಷಿ ಇದೆ.
ಸರ್, Basavaraj Bommai BS Yediyurappa candidate?
ನೋಡಿ, ಯಡಿಯೂರಪ್ಪನ ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟು.
Basavaraj Bommai ಅವರು ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟ್ ಎಂಬ ಮಾತನ್ನು ಸವದಿ ಅವರು ಹೇಳಿದ್ರು. ಮತ್ತೆ ನನ್ನ ಸ್ನೇಹಿತ ಸಿಎಂ ಆಗಿರೋದು ಅತ್ಯಂತ ಸಂತೋಷ ಕೊಟ್ಟಿದೆ ಎಂಬ ಮಾತನ್ನು ಕೂಡ ಹೇಳಿದ್ರು. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಚಿದಾನಂದ್ ಪಟೇಲ್, News18 Kannada, Bengaluru. ನಮ್ಮ ಜೊತೆ ಮಾಜಿ DCM ಆಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಇದ್ದಾರೆ. ಸರ್, ಈ ಸಂದರ್ಭದಲ್ಲಿ ನಿಮ್ಮ ಆತ್ಮೀಯ ಸ್ನೇಹಿತ Basavaraj Bommai ಅವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇವತ್ತು ನನ್ನ ಆತ್ಮೀಯ ಗೆಳೆಯರು ಇವತ್ತು ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ನಮಗೆಲ್ರಿಗೂ ಕೂಡ ಅತ್ಯಂತ ಸಂತೋಷ ಮತ್ತು ಖುಷಿ ತಂದಿದೆ. ಅವ್ರು ಮುಂದಿನ ದಿನಮಾನದಲ್ಲಿ ಯಶಸ್ವಿ ನಾಯಕರಾಗಿ ಹೊರಗೊಂಬ್ತಾರೆ.
ಲಕ್ಷ್ಮಣ್ ಸವದಿ ಅವರು Basavaraj Bommai ಅವರ ಸಂಪುಟದಲ್ಲಿ ಇರ್ತಾರಾ?
ಅದು ಹೈಕಮಾಂಡ್ ಡಿಸಿಷನ್ ಆಗುತ್ತೆ.
ಮತ್ತೆ DCM ಆಗ್ತೀರಾ?
ಅತ್ಯಂತ ಖುಷಿ ಕೊಟ್ಟಿದೆ. ನನ್ನ ಒಬ್ಬ ಸ್ನೇಹಿತ ಇವತ್ತು ಮುಖ್ಯಮಂತ್ರಿ ಆಗಿರ್ತಕ್ಕಂಥದಕ್ಕೂ ನಮಗೆಲ್ರಿಗೂ ಬಹಳ ದೊಡ್ಡ ಖುಷಿ ಇದೆ.
ಸರ್, Basavaraj Bommai BS Yediyurappa candidate?
ನೋಡಿ, ಯಡಿಯೂರಪ್ಪನ ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟು.
Basavaraj Bommai ಅವರು ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟ್ ಎಂಬ ಮಾತನ್ನು ಸವದಿ ಅವರು ಹೇಳಿದ್ರು. ಮತ್ತೆ ನನ್ನ ಸ್ನೇಹಿತ ಸಿಎಂ ಆಗಿರೋದು ಅತ್ಯಂತ
ನೂತನ ಮುಖ್ಯಮಂತ್ರಿ Basavaraj Bommai ಅವರಿಗೆ ಮೊದಲಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಉತ್ತಮ ಆಡಳಿತವನ್ನು ಈಗಾಗಲೇ ಹಲವಾರು ವರ್ಷಗಳ ಕಾಲ ನೀಡಿದಂಥ ಅನುಭವಿ ರಾಜಕಾರಣಿ. ಜೊತೆಗೆ ಸರ್ಕಾರದ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಅದರ ಜೊತೆಗೆ ಹಣಕಾಸಿನ ವ್ಯವಸ್ಥೆನೂ ಕೂಡ ಸರಿಯಾಗಿಲ್ಲ. ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಉತ್ತಮವಾದಂಥ ಆಡಳಿತವನ್ನು ಕೊಡ್ತಾರೆ ಅಂತಕ್ಕಂಥ ಆಶಾಭಾವನೆ ನನಗೂ ಕೂಡ ಇದೆ. ಮೊದಲಿಗೆ ಅವರು ಉತ್ತಮವಾದಂಥ ಆಡಳಿತದಲ್ಲಿ ಸುಧಾರಣೆಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿ ನಾನು ಆಶಿಸ್ತೇನೆ ಮತ್ತು ಅವರಿಗೆ ಅಭಿನಂದಿಸ್ತೇನೆ. ನೂತನ ಮುಖ್ಯಮಂತ್ರಿ Basavaraj Bommai ಅವರಿಗೆ ಮೊದಲಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಉತ್ತಮ ಆಡಳಿತವನ್ನು ಈಗಾಗಲೇ ಹಲವಾರು ವರ್ಷಗಳ ಕಾಲ ನೀಡಿದಂಥ ಅನುಭವಿ ರಾಜಕಾರಣಿ. ಜೊತೆಗೆ ಸರ್ಕಾರದ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಅದರ ಜೊತೆಗೆ ಹಣಕಾಸಿನ ವ್ಯವಸ್ಥೆನೂ ಕೂಡ ಸರಿಯಾಗಿಲ್ಲ. ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಉತ್ತಮವಾದಂಥ ಆಡಳಿತವನ್ನು ಕೊಡ್ತಾರೆ ಅಂತಕ್ಕಂಥ ಆಶಾಭಾವನೆ ನನಗೂ ಕೂಡ ಇದೆ. ಮೊದಲಿಗೆ ಅವರು ಉತ್ತಮವಾದಂಥ ಆಡಳಿತದಲ್ಲಿ ಸುಧಾರಣೆಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿ ನಾನು ಆಶಿಸ್ತೇನೆ ಮತ್ತು ಅವರಿಗೆ ಅಭಿನಂದಿಸ್ತೇನೆ.
Basavaraj Bommai ಒಬ್ಬ ಒಳ್ಳೆಯ ಚಾಣಾಕ್ಷ ದೂರದೃಷ್ಟಿ ಇರುವಂತ ಒಬ್ಬ ಶಾಸಕ. ಬಹಳ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಒಳ್ಳೆಯ ಪರ್ಫಾರ್ಮೆನ್ಸ್ ಇರುವಂಥವ್ರು ಮತ್ತು ಈಗಾಗಲೇ ಬೇರೆ ಬೇರೆ ಇಲಾಖೆಯಿಂದ ಅವ್ರು ಜವಾಬ್ದಾರಿ ಕೊಟ್ಟಾಗ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿರುವಂಥ ವ್ಯಕ್ತಿಯವರು. ಅವರು ನಮ್ಮ ರಾಜ್ಯ ಮತ್ತು ಕೇಂದ್ರದ ನಮ್ಮ ನಾಯಕರು, ಅವ್ರಿಗೆ ಜವಾಬ್ದಾರಿಯನ್ನು ಕೊಟ್ಟಿರುವಂಥದ್ದು ನಮ್ಗೆ ತುಂಬ ಸಂತೋಷ ಬಂದಿದೆ. ಆ ಒಳ್ಳೆಯ ಕೆಪಬಲ್ ಇದ್ದಾರೆ. ಬರುವಂಥ ದಿವಸದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ 6.5 ಕೋಟಿ ಜನರ ಒಬ್ಬ ನಾಯಕರಾಗಿ ಮತ್ತು 23-24ರ ಚುನಾವಣೆಯಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಶಾಸಕರನ್ನ ಮತ್ತು ಲೋಕಸಭಾ ಸದಸ್ಯರನ್ನು ಗೆಲ್ಲಿಸ್ತಾರೆ ಅನ್ನೋಂಥ ವಿಶ್ವಾಸ ಇದೆ. ನಾನು ಭಗವಂತನಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡೋದು, ಅವ್ರಿಗೆ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡುವಂಥ ಶಕ್ತಿ ಕೊಡಲಿ. ನಾವು ಅವರಿಗೆ ಎನಾನಮಸ್ ಆಗಿ ಅವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷ ಇದೆ. ಅವ್ರು ಶುಭ ಹಾರೈಸ್ತೇನೆ.
ತಮ್ಮ ಹೆಸರು ಮಂಚೂಣಿಯಲ್ಲಿ ಇತ್ತು ಸರ್ ಸಿಎಂ ರೇಸ್ನಲ್ಲಿ.
ಇಲ್ಲ, ಇರ್ತಾ ಇದೆ. ನಾವು ರನ್ನಿಂಗ್ ಮಾಡುವಾಗ ಭಾಳಷ್ಟು ಜನ ಇರ್ತೀವಿ, ಅದ್ರಲ್ಲಿ ಒಬ್ಬನೇ ಮುಂದೆ ಬರಬೇಕಲ್ಲ, ಅದಕ್ಕೆ ಅವನ ಒಬ್ಬರ ರನ್ನಲ್ಲಿ ಗೆದ್ದಿದ್ದಾರೆ. ಅದಕ್ಕೆ ನಾವು ತುಂಬ ಹೋಲ್ ಹಾರ್ಟೆಡ್ಲಿ ನಾವು ಸಹಕಾರ ಮಾಡ್ತೇವೆ.
Basavaraj Bommai ಎಲ್ಲ ಒಂದ್ ಕಡೆ ಹಂಗಾಮಿ ಸಿಎಂ ಆಗಿರ್ತಕ್ಕಂಥ BS Yediyurappa ಪಾಳ್ಯದವರು, ಹಾಗಾಗಿ ಇಲ್ಲಿ ಯಡಿಯೂರಪ್ಪನವರ ಕೈಯೇ ಮೇಲಾಯ್ತು ಎಂಬ ಮಾತು ಕೇಳಿ ಬರ್ತಿರುವಂತದ್ದು.
ಇಲ್ಲ, ಈಗೆಲ್ಲ ಸರ್ವಾನುಮತದ ಆಯ್ಕೆ, ಇದರಲ್ಲಿ ಎಲ್ಲರೂ ಸೇರಿ ಆಯ್ಕೆ ಮಾಡಿದ್ದಾರೆ. ಯಡಿಯೂರಪ್ಪನವರು ಪ್ರಸ್ತಾವಿಸಿದ್ರು, ಎಲ್ಲರೂ ಕೂಡ ಸರ್ವಾನುಮತದಿಂದ ಅನುಮೋದಿಸಿದ್ರು. ಹಾಗಾಗಿ ನಮ್ಮೆಲ್ಲರ ಸರ್ವಾನುಮತದ ನಿರ್ಣಯ.
ಸರ್, Basavaraj Bommai ಅವರನ್ನ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡಿದ್ದ, ಇಲ್ಲಿ ಕೋರ್ ಕಮಿಟಿ ತೀರ್ಮಾನ ಮಾಡಿದ್ದ, ಅಥವಾ BS ಯಡಿಯೂರಪ್ಪನ ತೀರ್ಮಾನ ಮಾಡಿದ್ದ?
ಶಾಸಕಾಂಗದ ಪಕ್ಷದ ಸಭೆ ಆಯ್ಕೆ ಮಾಡಿದ್ದು.
ಸರ್, Basavaraj Bommai CM ಆಗ್ತಿದ್ರು, ಹಾಗಾಗಿ ಈ ಬಾರಿಯ ಸಂಪುಟ ನಿಮ್ಮ ಪ್ರಕಾರ ಕನಸಿನ ಸಂಪುಟ ಆಗಿರುತ್ತಾ, ಯಾವ ರೀತಿ ಇರುತ್ತೆ?
ಅದರ ಬಗ್ಗೆ ನೂತನವಾಗಿರ್ತಕ್ಕಂಥ ಶಾಸಕಾಂಗ ಪಕ್ಷದ ನಾಯಕರು ಅವರು ನಿರ್ಣಯಿಸ್ತಾರೆ.
ಸಿಎಂ ರೇಸ್ನಲ್ಲಿ CT Ravi ಅವರ ಹೆಸರು ಕೂಡ ಕೇಳಿ ಬರ್ತು. ಒಬ್ಬ ಯುವ ನಾಯಕ, ಒಕ್ಕಲಿಗ ನಾಯಕ CT Ravi CM ಆಗ್ತಾರೆ ಅಂತ ಹೇಳಿ ಬಹಳಷ್ಟು ಜನರು ಅನ್ಕೊಂಡಿದ್ರು.
ನನ್ನ ಬಗ್ಗೆ ತೀರ್ಮಾನ ಮಾಡೋದು ಪಾರ್ಟಿಗೆ ಬಿಟ್ಟಿದ್ದೀನಿ. ನಾನು ಪಕ್ಷದ ಕಾರ್ಯಕರ್ತ, ನಾನೇನಾಗಬೇಕು ಅನ್ನೋದನ್ನು ಪಕ್ಷ ತೀರ್ಮಾನ ಮಾಡುತ್ತೆ.
ಸರ್, Basavaraj Bommai ಇದು 19 ತಿಂಗಳಿರ್ತಕ್ಕಂಥ ಸವಾಲು. ಯಾಕಂತ ಹೇಳಿದ್ರೆ ಡಿಸೆಂಬರ್ನಲ್ಲಿ ವಿಧಾನ ಪರಿಷತ್ ಚುನಾವಣೆಗಳು ಬರ್ತಿದೆ, 25 ಸ್ಥಾನಗಳಿಗೆ BBMP ಚುನಾವಣೆ ಬರ್ತಿದೆ, ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಿದೆ. ಈ ಎಲ್ಲ ಸವಾಲು ನಡುವೆ ಕೋವಿಡ್ ಮೂರನೇ ಅಲೆ ಕೂಡ ಬರ್ತಿದೆ. ಹಾಗಾಗಿ ಇದೊಂದು ಸವಾಲು ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ನಿಮ್ಮ ಅಭಿಪ್ರಾಯ ಏನು?
ಅವರಿಗೆ ರಾಜಕೀಯ ಅನುಭವ ಮತ್ತು ಜಾಣ್ಮೆ ಎರಡೂ ಇದೆ. ಒಂದು ಸಂಘಟಿತ ಪ್ರಯತ್ನದಿಂದ ಎಲ್ಲ ಸವಾಲುಗಳನ್ನು ಎದುರಿಸಿ ನಿಂತು ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡುವಂಥ ಕೆಲಸ ಮಾಡ್ತಾರೆ ಎನ್ನುವಂಥ ವಿಶ್ವಾಸ ಇದೆ.
ಯಡಿಯೂರಪ್ಪನವರು ಮತ್ತು ಅವರ ಕುಟುಂಬದ ಹಿತಾಸಕ್ತಿಯನ್ನ ಅವರು ಕಾಪಾಡಲ್ಲ ಅನ್ನೋ ಒಂದು ನಂಬಿಕೆ ಇದೆಯಾ ಸರ್?
ಈ ಬಗ್ಗೆ ನೀವು ನನಗೆ ನನ್ನ ಹತ್ರ ತಪ್ಪು ಉತ್ತರ ಬಯಸ್ತಾ ಇದ್ದೀರಿ.
ಇವಿಷ್ಟು CT ರವಿಯವರ ಅಭಿಪ್ರಾಯ. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ಚಿದಾನಂದ್ ಪಟೇಲ್, News18 Kannada, Bengaluru.
ನೂತನ ಸಿಎಂ ಆಗಿ Basavaraj Bommai ಅವರು ಆಯ್ಕೆ ಆಗಿದ್ದಾರೆ. ಅಪ್ಪನಿಗೆ ಸಿಎಂ ಪಟ್ಟ ಕಟ್ತಾರೆ ಅನ್ನುವಂತಹ ನಿರೀಕ್ಷೆ ಇರಲಿಲ್ಲ ಅಂತ ಹೇಳ್ತಾ ಇರೋದು Basavaraj Bommai ಅವರ ಮಗ. ಬಿಜೆಪಿಯ ಎಲ್ಲಾ ನಾಯಕರಿಗೂ ಕೂಡ ನಾವು ಚಿರಋಣಿ ಅಂತ ಹೇಳಿ ನೂತನ cm bommai ಅವರ ಪುತ್ರ ಭರತ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರಿಗೆ ಚಿರಋಣಿಯನ್ನ ಅರ್ಪಣೆ ಮಾಡಿದ್ದಾರೆ. ಎಲ್ಲಾ ನಾಯಕರಿಗೂ ಕೂಡ ನಾವು ಚಿರಋಣಿ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ನಿರೀಕ್ಷೆ ಇರಲಿಲ್ಲ, ಸಿಎಂ ಆಗ್ತಾರೆ ನಮ್ಮ ಅಪ್ಪ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ.
ಅದ್ರದ್ದು ಇನ್ನೂ ಇನ್ಫಾರ್ಮೇಷನ್ ನಮಗೆ ಬಂದಿಲ್ಲ. ಗವರ್ನರ್ ಮನೆಗೆ ಹೋಗಿದ್ರು ಅಂತ ನಮಗೆ ಮಾಹಿತಿ ಬಂದಿದೆ. ಸೊ ತಂದೆಯವ್ರ ಮನೆಗೆ ಬಂದ ಮೇಲೆಲ್ಲ ಗೊತ್ತಾಗತ್ತೆ. ಅದ್ರ ಮುಖಾಂತರ ನಾಳೆ ಹೋಗಿ.
ಮುಖ್ಯಮಂತ್ರಿಗಳೇನು ಮನೆಗೆ ಕರೆ ಮಾಡಿ ಹೇಳಿದ್ರ ಮುಖ್ಯಮಂತ್ರಿ ಆಗ್ತಾ ಇದ್ದೀನಿ ನಾಳೆ ಅಂತ?
ಇಲ್ಲ, ಈಗ ಸದ್ಯಕ್ಕೆ ನಮ್ಗೆ ಅವ್ರ ಕಡೆಯಿಂದ ಏನೂ ಫೋನ್ ಬಂದಿಲ್ಲ. ತಾಯಿಯವ್ರು ಹೇಳ್ದಂಗೆ we not yet received any phone call from him. I also want to congratulate him, but.
ಇನ್ನುಳಿದ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.